ಮುಡಾ ಭ್ರಷ್ಟಾಚಾರವನ್ನ ಒಪ್ಪಿಕೊಂಡಿದ್ದಾರೆ ಸೋಮಶೇಖರ್. ನನ್ನ ಅಧಿಕಾರಾವಧಿಯಲ್ಲೇ ಭ್ರಷ್ಟಾಚಾರ ನಡೀತಾ ಇತ್ತು ಅಂತ ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ್ ಸ್ಫೋಟಕ ಆರೋಪ ಮಾಡಿದ್ದಾರೆ. ಸರ್ಕಾರಕ್ಕೆ ಪತ್ರ ಬರೆದು ಆಯುಕ್ತರ ಬದಲಾವಣೆಗೆ ಯತ್ನಿಸಿದ್ದೆ. ಭ್ರಷ್ಟಾಚಾರದ ಬಗ್ಗೆ ಸರ್ಕಾರಕ್ಕೆ ತಿಳಿಸಿದ್ರು ಆಯುಕ್ತರನ್ನ ಬದಲಿಸಲಿಲ್ಲ. ಜಾತಿ ಕಾರಣಕ್ಕೆ ಆಯುಕ್ತರನ್ನ ಹಿಂದಿನ ಸರ್ಕಾರ ಉಳಿಸ್ಕೊಂಡಿತ್ತು. ಆಯುಕ್ತರು ಸಭೆ ಮಾಡದೆ ಸೈಟ್ಗಳನ್ನ ತಮ್ಮಿಚ್ಛೆಯಂತೆ ನೀಡಿದ್ದಾರೆ. ಅಂದೇ ಕ್ರಮ ಆಗಿದ್ರೆ ಇವತ್ತು ದೊಡ್ಡ ಹಗರಣ ನಡೀತಾ ಇರ್ಲಿಲ್ಲ ಅಂತ ಮೈಸೂರಲ್ಲಿ ಎಸ್ ಟಿ ಸೋಮಶೇಖರ್ ಸ್ಫೋಟಕ ಆರೋಪ ಮಾಡಿದ್ದಾರೆ.
ಭ್ರಷ್ಟಾಚಾರದ ಬದಲು ಈ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಏನು ಸೈಟ್ ಕೊಡ್ತಿದ್ದಾರೆ ಅಂತಕ್ಕಂಥದ್ದು ಬೋರ್ಡ್ ಗಮನಕ್ಕೆ ಬರದೆ ಮಾಡ್ತಿದ್ದಾರೆ ಆಯುಕ್ತರು ಅಂತಕ್ಕಂಥದ್ದು ಗಮನಕ್ಕೆ ಬಂದಿತ್ತು. ಅವಾಗ ನಾನು ಸರ್ಕಾರದ ಗಮನಕ್ಕೆ ತಂದು ಆ ಆಯುಕ್ತರನ್ನ ಚೇಂಜ್ ಮಾಡಿಸ್ತಕ್ಕಂಥದ್ದಕ್ಕೆ ಪ್ರಯತ್ನ ಪಟ್ಟಿದ್ದೆ. ಚೇಂಜ್ ಮಾಡಿಸಿದ್ರೂ ಕೂಡ ಕೆಲವರು ಜಾತಿ ರಾಜಕಾರಣದಲ್ಲಿ ಇಟ್ಕೊಂಡು ಅವ್ರನ್ನ ಕಂಟಿನ್ಯೂ ಮಾಡಿಸ್ತಕ್ಕಂಥದ್ದಕ್ಕೆ ಮಾಡಿದ್ರು.
ಯಾರು ಸರ್ ಅದು?
ಅಲ್ಲ ಅಲ್ಲ ಆವಾಗ ಅಲ್ಲ ಅವಾಗ ಕೋರ್ಟ್ಗೂ ಹೋದರು.
ಯಾರು ಸರ್ ಅದು?
ಕೋರ್ಟಲ್ಲಿ ಅವಾಗ ಇನ್ನೂ ಅವ್ರದ್ದು ಟರ್ಮ್ ಮುಗ್ದಿಲ್ಲ, ಅಲ್ಲಿ ಗಂಟ ಕಂಟಿನ್ಯೂ ಆಗಬೇಕು ಅಂತಕ್ಕಂಥದ್ದು ಕೂಡ ಮಾಡಿದ್ರು. ಆಗ ಕೋರ್ಟ್ ಆದೇಶವನ್ನು ನಾವು ಪಾಲನೆ ಮಾಡಬೇಕಾಯ್ತು. ಕೋರ್ಟ್ ಆದೇಶ ಮುಗಿಯ ತನಕ ಅವರು ಇಲ್ಲೇ ಕಂಟಿನ್ಯೂ ಆದರು. ಅವಾಗಲೇ ನನ್ನ ಗಮನಕ್ಕೆ ಬಂದು ಸರ್ಕಾರಕ್ಕೂ ಕೂಡ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ.
ಅಲ್ಲ ಸರ್, ಪ್ರಶ್ನೆ ಈಗ ಅವತ್ತೇನೆ ಕ್ರಮ ಆಗಿದೆ, ಕಟ್ಟುನಿಟ್ಟಿನ ಕ್ರಮ ಆಗಿದೆ.
ಚಲ್ ಹಾಂ
ಇವತ್ತೇನು ಸಾವಿರಾರು ಕೋಟಿ ಇದ್ರ ಬಗ್ಗೆ ಆರೋಪ ಇದೆ, ಅದು ನಿಲ್ತಾ ಇರ್ಲಿಲ್ವಾ ಅವಾಗ್ಲೇನೆ ಅಂತ?
ಹಂಡ್ ಹಂಡ್ರೆಡ್ ಪರ್ಸೆಂಟ್ ಆಗೋದು. ಬಟ್ ನಮ್ಮ ಪ್ರಯತ್ನ ನಾವು ಮಾಡಿದ್ದೆ, ಬಟ್ ಅದು ಫಲಪ್ರದ ಆಗಲಿಲ್ಲ. ಆವಾಗಲೇ ನನ್ನ ಗಮನಕ್ಕೆ ಇದು ಬಂದಾಗಲೇ ಆಗಿನ ಮುಖ್ಯಮಂತ್ರಿಗಳಿಗೆ ಮತ್ತು ಆಗಿನ ಮೂಡ ಇವ್ರಿಗೂ ಕೂಡ ಗಮನಕ್ಕೆ ತಗೊಂಡು ಬಂದಿದ್ದೆ. ಅದನ್ನ ಅದನ್ನು ಏನೇನು ಕಾನೂನು ಬಾಹಿರವಾಗಿ ಮಾಡ್ತಿದ್ದಾರೆ, ಏನೇನು ಅಧ್ಯಕ್ಷ ಕಮಿಟಿಗೂ ಗೊತ್ತಿಲ್ಲದೇನೆ ಇದೆಲ್ಲ ಮಾಡ್ತಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೆ. ಇನ್ನೂ ಒಂದು.